ನಮಸ್ಕಾರ. ಅರಿವು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಅರಿವು ಚಾನಲ್ನಲ್ಲಿ ಈಗಾಗಲೇ 70ಕ್ಕಿಂತ ಹೆಚ್ಚು ವಿಡಿಯೋಗಳನ್ನು ನಾವು ವೀಕ್ಷಕರ ಮುಂದೆ ಇಟ್ಟಿದ್ದೇವೆ. ತಾವೆಲ್ಲ ಬಹಳ ಉತ್ಸಾಹದಿಂದ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದೀರಾ. ಎಷ್ಟೋ ಲೈಕ್ಗಳು ಬರ್ತಾ ಇವೆ, ಕಮೆಂಟ್ಗಳು ಬರ್ತಾ ಇವೆ. ಮತ್ತು ಇತ್ತೀಚಿನ ನನ್ನ ವ್ಯಕ್ತಿತ್ವ ನಿರ್ಮಾಣಕಾರಿ ಸರಣಿ ಮಾಲಿಕೆ ಅಂತ ಹೇಳ್ಬೋದಾದಂತಹ ಬದುಕು, ಯಶಸ್ವಿ, ಗುರಿ, ಯಶಸ್ಸು, ಗುರಿ ಇವುಗಳನ್ನು ಕುರಿತಾದಂಥ ವಿಡಿಯೋಗಳಿಗೆ ಕೆಲವು ಉತ್ತಮ ಪ್ರತಿಕ್ರಿಯೆಗಳು ಕಂಡು ಬರ್ತಾ ಇದೆ. ನಮ್ಮ ಚಾನೆಲ್ನ ಒಂದು ಉದ್ದೇಶ ಕೂಡ ಅಷ್ಟೇ, ಯುವಜನರಿಗೆ ಮತ್ತು ಸಾಮಾನ್ಯರಿಗೆ ಬೇಕಾದಂತಹ ಬದುಕಿಗೆ ಬೇಕಾದಂತಹ ಮೌಲ್ಯಗಳನ್ನು ಮತ್ತು ಪೋಷಕವಾದ ಅಂಶಗಳನ್ನು ಒದಗಿಸ್ಕೊಡೋದು. ಈ ನಿಟ್ಟಿನಲ್ಲಿ ನಮ್ಮ ಕಳೆದ ಕೆಲವು ವಿಡಿಯೋಗಳನ್ನು ತಾವು ಗಮನಿಸಿದಾಗ ಬದುಕು, ಯಶಸ್ಸು, ಗುರಿ ಮತ್ತು ದಾರಿ ಇವುಗಳನ್ನು ಕೇಂದ್ರೀಕೃತವಾಗಿಟ್ಕೊಂಡು ನಾನು ಮಾತನಾಡ್ತಾ ಇದ್ದೀನಿ. ಇವತ್ತು ನಾನು ಅದನ್ನು ಮುಂದುವರಿಸ್ತಾ ಇದ್ದೀನಿ. ಅಂದರೆ ಈಗಾಗಲೇ ಅವುಗಳ ಸ್ಥೂಲ ಸ್ವರೂಪ ನಮಗೆ ಗೊತ್ತಾಗಿದೆ. ಆದರೆ ಸೂಕ್ಷ್ಮ ಸ್ವರೂಪಕ್ಕೆ ಬೇಕಾದಂತಹ ಏನೇನು ಅಂಶಗಳು ಇದೆ ಅದನ್ನು ಕುರಿತು ನಾನು ಈ ಒಂದು ಸರಣಿಯಲ್ಲಿ ಮಾತನಾಡ್ತಾ ಇದ್ದೀನಿ. ಈ ಸಕ್ಸಸ್ ಕೋಶಂಟ್ ಅಂತ ನಾವು ಕರಿತೀವಿ, ಅಂದರೆ ಯಶಸ್ಸಿನ ಸೂಚ್ಯಂಕಗಳು, ಸಕ್ಸಸ್ ಕೋಶಂಟ್ ಏನೇನು ಬೇಕಾಗತ್ತೆ ಒಬ್ಬ ಮನುಷ್ಯ ಜೀವನದಲ್ಲಿ ಯಶಸ್ವಿ ಆಗ್ಬೇಕಾದ್ರೆ ಈ ಸಕ್ಸಸ್ ಕೋಶಂಟ್ ಬೇಕು. ಯಾವ ಯಾವ ಸೂಚ್ಯಂಕಗಳು ನಮ್ಮ ಬದುಕಿನಲ್ಲಿ ಅಳವಡಿಕೆ ಆದರೆ ಅದರಿಂದ ನಮ್ಮ ಬದುಕು ಉತ್ತಮ ಫಲಿತಾಂಶವನ್ನ ಪಡೆಯಬಹುದು ಅನ್ನೋದನ್ನ ಕುರಿತು ನಾವಿವತ್ತು ನೋಡ್ತಾ ಇದ್ದೇವೆ. ಯಶಸ್ಸು ಅನ್ನುವಾಗ ಮೊದಲನೇದಾಗಿ ಹಿಂದೆ ಈಗಾಗಲೇ ಅದನ್ನ ನಾವು ಡಿಫೈನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. Success is the progressive realisation of a worthy ideal ಅಂತ. ಅದು ಒಂದು ಡೆಫಿನೇಷನ್ ಆಯಿತು. ಆದರೆ ಇನ್ನೊಂದು ಮಾತನ್ನ ನಾನು ತಮ್ಮ ಗಮನಕ್ಕೆ ತರ್ತೇನೆ. ಇದೊಂದು ಪ್ರಶ್ನೆನೂ ಆಗ್ಬೋದು ಅಥವಾ ಇದೊಂದು ಹೇಳಿಕೆನೂ ಆಗ್ಬೋದು. ಏನು ಅಂದ್ರೆ, ಬುದ್ಧಿವಂತರೆಲ್ಲ ಯಶಸ್ವಿಗಳಲ್ಲ ಅಲ್ವಾ? ಬುದ್ಧಿವಂತರೆಲ್ಲ ಯಶಸ್ವಿಗಳಲ್ಲ. ಈ ಹೇಳಿಕೆಯನ್ನ ನಾವು ಕೇಳಿಸ್ಕೊಂಡಾಗ ಆ ನಿಜ ಅನ್ಸತ್ತೆ, ಇನ್ನೊಂದ್ಸಲ ಅದ್ ಹೇಗ್ ನಿಜ ಅಲ್ಲ ಅನ್ಸತ್ತೆ. ಆದ್ರೆ ಇದೆರಡೂ ಆಲೋಚನೆ ಕೂಡ ಸರಿಯಾದದ್ದೇ. ಯಾತಕ್ಕೆ ಅಂದ್ರೆ ಸಕ್ಸಸ್ ಅಥವಾ ಯಶಸ್ಸು ಅನ್ನೋದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗುವಂಥದ್ದು. ಅಂದ್ರೆ ಅವನ ಆಂತರಿಕ ಮೌಲ್ಯ, ಸಮಾಜದ ಅಪೇಕ್ಷೆ ಮತ್ತು ನಿರೀಕ್ಷೆ ಇವುಗಳನ್ನೆಲ್ಲವನ್ನ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಮನಸ್ಸಿನಲ್ಲಿ ಇಟ್ಕೊಂಡು ತಾನು ಯಶಸ್ಸು ಅಥವಾ ಗುರಿಯನ್ನ ಕಲ್ಪಿಸ್ಕೊಂಡಿರ್ತಾನೆ. ಹೀಗಾಗಿ ಒಬ್ಬನಿಗೆ ಹೆಚ್ಚಿನ ಹಣ ಮಾಡೋದು ಒಂದು ಯಶಸ್ಸು ಅನ್ನಿಸ್ಕೊಳ್ಬೋದು, ಮತ್ತೊಬ್ಬರಿಗೆ ಅತಿ ಹೆಚ್ಚಿನ ಅಧಿಕಾರವನ್ನು ಗಳಿಸೋದು ಯಶಸ್ಸು ಅನ್ನಿಸ್ಕೊಳ್ಬೋದು, ಮತ್ತೊಬ್ಬರಿಗೆ ಸಮಾಜದಿಂದ ರೆಕಗ್ನಿಷನ್ನು, ಅವಾರ್ಡ್ಸು, ಪ್ರೈಸಸ್ಸು, ಆನರ್ಸು, ಈ ಪ್ರಶಸ್ತಿ ಪುರಸ್ಕಾರ ಇವೆಲ್ಲವೂ ಕೂಡ ಬೇಕು ಅಂತ ಅನ್ನಿಸ್ಬೋದು. ಇದು ಯಶಸ್ಸಿನ ಮಾನದಂಡ ಅವರದ್ದು ಕಲ್ಪನೆಯಲ್ಲಿ. ಇನ್ನು ಕೆಲವರಿಗೆ ಇದು ಯಾವುದೂ ಅಲ್ಲ, ನಾನು ನಾನಾಗಿರುವುದು ಅಂದರೆ ಪೂರ್ತಿ ಬದುಕಿನಿಂದ ಬಹಿರ್ಮುಖರಾಗುವುದು, ಅಂತರಂಗದಲ್ಲಿ ಆನಂದವನ್ನು ಕಂಡುಕೊಳ್ಳೋದು, ಅದು ಯಶಸ್ಸು ಅಂತ ಕೂಡ ಕೆಲವರು ಹೇಳ್ತಾರೆ ಅಥವಾ ಅದನ್ನು ಸಾಧಿಸ್ಕೊಳ್ತಾರೆ ಜೀವನದಲ್ಲಿ. ಆದರೆ ಇದರ ಮಾಪಕಗಳು, ಮೆಷರಿಂಗ್ ಯೂನಿಟ್ಸ್ ಯಾವುದು ಅಂದರೆ, ಅಂತಿಮವಾಗಿ ಅದು ಹೊರಗಿನಿಂದ ನಮ್ಮನ್ನು ಗುರುತಿಸೋದು ಒಂದು ಭಾಗ ಆದರೆ, ನಮ್ಮ ವೃತ್ತಿಯಲ್ಲಿ ನಮಗೆ ಸಂತೋಷ ಇದೆಯಾ, ನಮ್ಮ ವೃತ್ತಿಯಲ್ಲಿ ನಮಗೆ ಸಮಾಧಾನ ಇದೆಯಾ, ಇದು ಸಕ್ಸಸ್ನ ಒಂದು ಮಾನದಂಡ ಆಗಬೇಕು, ಯಶಸ್ಸಿನ ಒಂದು ಮಾನದಂಡ ಆಗಬೇಕು. ನಮಗೆ ಎಷ್ಟೇ ಸಂಬಳ ಬರ್ಬೋದು, ಎಷ್ಟೇ ಉತ್ತಮ ಅಧಿಕಾರ ಇರ್ಬೋದು, ಅದರಿಂದ ನಮಗೆ ಸಮಾಧಾನ ಸಂತೋಷ ಇಲ್ಲ ಅಂದರೆ ನಾವು ವೃತ್ತಿ ಜೀವನದಲ್ಲಿ ಯಶಸ್ವಿಗಳಲ್ಲ. ಹಾಗೇನೆ ಸಂಬಂಧಗಳಲ್ಲಿ, ಸಾಮಾಜಿಕ ಸಂಬಂಧ ಇರ್ಬೋದು, ಕುಟುಂಬದ ಸಂಬಂಧಗಳಿರ್ಬೋದು, ಸ್ನೇಹ ಸಂಬಂಧಗಳಿರ್ಬೋದು, ಇಲ್ಲೂ ಕೂಡ ಅಷ್ಟೆ. ಅಲ್ಲಿ ಒಂದು ಓಪನ್ನೆಸ್ ಇಲ್ಲ, ಅಲ್ಲಿ ಒಂದು ಮುಕ್ತ ವಾತಾವರಣ ಇಲ್ಲ, ಅಲ್ಲಿ ಸಂತೋಷ ಇಲ್ಲ, ಅಲ್ಲಿ ಸಂಭ್ರಮ ಇಲ್ಲ ಅಂತಾದ್ರೆ ಆ ಸಂಬಂಧ ಯಶಸ್ವಿ ಅಲ್ಲ ಅಂತ. ಅಂದ್ರೆ ಮುಖ್ಯವಾದ ಮೂರು ಮಜಲುಗಳನ್ನ ನಾವು, ಮೂರು ಅಂಶಗಳನ್ನ ನೋಡಬೇಕು. ಯಶಸ್ಸು ನಮ್ಮ ಜೀವನದಲ್ಲಿ ಇದೆಯಾ ಇಲ್ವಾ ಅಂದ್ರೆ, ಒಂದು ವೃತ್ತಿ, ಇನ್ನೊಂದು ಸಾಮಾಜಿಕ ಸಂಬಂಧ ಅಥವಾ ನಮ್ಮ ಕೌಟುಂಬಿಕ ಸಂಬಂಧ, ಮೂರನೇದು ನಮ್ಮ ವೈಯಕ್ತಿಕ ಬೆಳವಣಿಗೆ. ನಾವು ಬೆಳೀತಾ ಇದ್ದೀವ, ಯಾಕೆಂದ್ರೆ ಹೊರಗಡೆಯವ್ರಿಗೆ ಗೊತ್ತಾಗಲ್ಲ, ನಮ್ಮ ಬೆಳವಣಿಗೆ ನಮ್ಮ ಅಂತರಂಗಕ್ಕೆ ಗೋಚರಿಸುತ್ತೆ. Am I a better human being than yesterday? ನಾನು ನಿನ್ನೆಗಿಂತ ಇವತ್ತು ಉತ್ತಮ ವ್ಯಕ್ತಿ ಆಗ್ತಿದ್ದೀನಾ, ಆಗಿದ್ದೀನಾ? ಈ ಒಂದು ಪ್ರಶ್ನೆಗೆ ಉತ್ತರವನ್ನ ನಾವು ಪ್ರತಿದಿನ ಕಂಡುಕೊಂಡು ನಮ್ಗೆ ಅದರಿಂದ ಹೌದು ನಾನು ನಿನ್ನೆಗಿಂತ ಇವತ್ತು ಉತ್ತಮ ಅಂತ ಅನ್ಸಿದ್ರೆ ಅದು ಯಶಸ್ಸು, ಅದು ಯಶಸ್ವಿ ಜೀವನ ಅಂತ. ಆಮೇಲೆ ಈ ನಾನು ಆಗ್ಲೇ ಹೇಳಿದಾಗೆ ಈ ಸಮಾಜ ಯಶಸ್ಸನ್ನೇ ಒಂದು ಮೌಲ್ಯವಾಗಿ ಇಟ್ಟಾಗ, ಸಕ್ಸಸ್ ನಾವೊಂದು ಪ್ಯಾರಾಮೀಟರ್ ಆಗಿ ಇಟ್ಕೊಂಡಾಗ ಹೇಗೆ ಕಾಲಾಂತರದಲ್ಲಿ ಅದು ಸ್ಥಿತ್ಯಂತರಗೊಂಡಿದೆ, ಅದು ಬದಲಾವಣೆಗೊಂಡಿದೆ ಅನ್ನೋದನ್ನ ಗಮನಿಸಬೇಕು. ವೇದ ಕಾಲದಲ್ಲಿ, ಉಪನಿಷತ್ತಿನ ಕಾಲದಲ್ಲಿ ಸಕ್ಸಸ್ ಅನ್ನೋದು ಸಮಾಜದಲ್ಲಿ ಹೇಗೆ ಗುರುತಿಸಲ್ಪಡ್ತಾ ಇತ್ತು, ಯಾರನ್ನ ಹೆಚ್ಚು ಆದರಿಸ್ತಾ ಇದ್ರು ಅಂದ್ರೆ, ಕಠೋಪನಿಷತ್ತಿನಲ್ಲಿ ಒಂದು ವಾಕ್ಯ ಬರುತ್ತೆ, ಕಶ್ಚಿತ್ ಧೀರಃ ಪ್ರತ್ಯಗಾತ್ಮಾನ ಮೈಕ್ಷದ್ ಆವೃತ್ತ ಚಕ್ಷುರ್ ಅಮೃತತ್ವಮಿಚ್ಛನ್. ಇದು ಅವತ್ತಿನ ಕಾಲದ ಯಶಸ್ಸಿನ ಫಾರ್ಮುಲಾ ಅಂತ ನಾವು ತಿಳ್ಕೊಳ್ಬಹುದು. ಅಲ್ಲದು ಏನ್ ಹೇಳುತ್ತೆ ಅಂದ್ರೆ, ಕಶ್ಚಿತ್ ಧೀರಃ ಯಾವ ಧೀರನು, ಪ್ರತ್ಯಗಾತ್ಮಾನ ಮೈಕ್ಷತ್ ಹೊರಮುಖವಾಗಿರುವ ಇಂದ್ರಿಯಗಳನ್ನು ಒಳಮುಖವಾಗಿಸಿಕೊಂಡು, ಪ್ರತ್ಯಗಾತ್ಮಾನಮೈಕ್ಷತ್ ಆವೃತ್ತ ಚಕ್ಷನ್, ಆವೃತ್ತ ಚಕ್ಷುನ್ ಅಂದ್ರೆ ಚಕ್ಷುಗಳನ್ನ, ಆ ಇಂದ್ರಿಯಗಳನ್ನ ಒಳಮುಖವಾಗಿಸಿಕೊಂಡು, ಆವೃತ್ತ ಚಕ್ಷುನ್ ಅಮೃತತ್ವಮಿಚ್ಛನ್, ಅವನ ಗುರಿಯೇನು? ಅಮೃತತ್ವವನ್ನು ಪಡೆದುಕೊಳ್ಳೋದು. ಅವನಿಗೆ ಅವನ ಯಶಸ್ಸಿನ ಗುರಿ ಏನು ಅಂತಂದ್ರೆ ಅವನು ಬಹಿರ್ಮುಖವಾದ ಇಂದ್ರಿಯಗಳನ್ನ ಒಳಮುಖವಾಗಿಸಿಕೊಂಡು ಅಂತರಾತ್ಮನನ್ನು ದರ್ಶಿಸಿ ಅಮೃತತ್ವವನ್ನು ಪಡೆದುಕೊಳ್ಳೋದು. ಇದು ಯಶಸ್ಸಿನ ಒಂದು ಮಾನದಂಡ ಆವಾಗ. ಆದರೆ ಭಗವದ್ಗೀತೆ ಕಾಲಕ್ಕೆ ಇದು ಸ್ವಲ್ಪ ಬದಲಾಗುತ್ತೆ. ಶ್ರೀಕೃಷ್ಣನ ಗೀತೆಯ ಪ್ರಕಾರ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಅಂದ್ರೆ ಇಂದ್ರಿಯಗಳನ್ನ ಈ ಲೋಕದಲ್ಲಿ ಕ್ರಿಯೆಯಲ್ಲಿ ಕರ್ಮದಲ್ಲಿ ತೊಡಗಿಸು. You are a warrior, ನೀನೊಬ್ಬ ಕ್ಷತ್ರಿಯ, ನೀನು ಸೈನಿಕ, ನೀನು ಯುದ್ಧ ಮಾಡುವುದು ನಿನ್ನ ಧರ್ಮ, ನಿನ್ನ ಕರ್ಮ. ಆದರೆ ಅದರ ಫಲದ ಕಡೆಗೆ ನೀನು ಯೋಚನೆ ಮಾಡಬೇಡ, ನಿನಗೆ ಅದರ ಫಲದ ಮೇಲೆ ಅಧಿಕಾರವನ್ನ ಇಟ್ಕೊಳ್ಬೇಡ. ನಿನಗೆ ಕರ್ಮ ಮಾಡೋಕ್ಕಷ್ಟೇ ಅಧಿಕಾರ. ನಿನಗೆ ಪರೀಕ್ಷೆ ಬರಿಬೇಕು, ಪರೀಕ್ಷೆಗೆ ತಯಾರಾಗಬೇಕು ಅನ್ನೋದು ವಿದ್ಯಾರ್ಥಿಯ ಕರ್ಮ. ಆದರೆ ರಿಸಲ್ಟ್ ಏನು ಬರುತ್ತೆ ಅಂತ ಅವನು ಎಕ್ಸಾಮ್ ಬರೆಯುವಾಗ ಟೆನ್ಷನ್ ಮಾಡ್ಕೋಬಾರ್ದು, ಅಥವಾ ರಿಸಲ್ಟ್ ಏನಾಗುತ್ತೋ ಅಂತ ಹೆದರ್ಕೊಂಡು ಎಕ್ಸಾಮ್ಗೆ ಕಡಿಮೆ ತಯಾರಿ ಮಾಡ್ಕೋಬಾರ್ದು. ಅಂದರೆ ಹೇಗೆ ಮೌಲ್ಯಗಳು ಸ್ಥಿತ್ಯಂತರಗೊಳ್ತವೆ, ಬದಲಾವಣೆಗೊಳ್ಳುತ್ತೆ, ಸಕ್ಸಸ್ನ ಡೆಫಿನೇಷನ್ ನಮ್ಮ ಪರಂಪರೆಯಲ್ಲಿ ಹೇಗೆ ಬದಲಾಗ್ತಾ ಇದೆ ನೋಡಿ. ಇಂದ್ರಿಯಗಳನ್ನ ಅಲ್ಲಿ ಒಳಮುಖವಾಗಿಸ್ಕೊಂಡ್ಬಿಡು ಅಂತ ಏಕ್ದಮ್ ಒಂದೇ ಒಂದು ಫಾರ್ಮುಲಾ ಕೊಡ್ತಾರೆ. ಇಲ್ಲಿ ಭಗವದ್ಗೀತೆಯ ಕಾಲಕ್ಕೆ ನೀನು ಅದನ್ನು ತೊಡಗಿಸು, ಆದರೆ ಅದರ ಫಲಗಳನ್ನು ಅಪೇಕ್ಷಿಸಬೇಡ, ಇದು ಸಕ್ಸಸ್ನ ಫಾರ್ಮುಲಾ ಕೊಡ್ತಾರೆ. ಯಾಕೆಂತಂದ್ರೆ ಹೊರಮುಖವಾಗಿ ನಡೆಯುವುದೇ ಇಂದ್ರಿಯಗಳ ಸ್ವಭಾವ. ಅಷ್ಟೊತ್ತಿಗೆ ನಾನಾ ಕಾರಣಗಳಿಂದ ಸಂಸ್ಕಾರಗಳಲ್ಲಿ, ಬೇರೆ ಬೇರೆ ಸಮಾಜದ ರೀತಿ ನೀತಿಗಳಲ್ಲಿ ಸ್ವಲ್ಪ ಡೈಲ್ಯೂಷನ್ ಆಗಿರ್ಬೋದು, ಏನೇನೋ ಕಾರಣಗಳಿರ್ಬೋದು. ಅದನ್ನು ನಾವಿಲ್ಲಿ ಚರ್ಚೆ ಮಾಡೋದು ಬೇಡ. ಆದರೆ ಹೇಗೆ ಬದಲಾಯಿತು ಅನ್ನೋದನ್ನ ಗಮನಿಸೋಣ. ಆ ಹೈಯೆಸ್ಟ್ ಐಡಿಯಲ್ನ ಇಲ್ಲಿ ಸ್ವಲ್ಪ ಇಳಿಸಿ ಮತ್ತೆ ಮೇಲಕ್ಕೆ ಎತ್ತುವ ಕರ್ಮ, ಅಂದ್ರೆ ನಿನಗೆ ಫಲದ ಕಡೆ ನಿನ್ನ ಚಿಂತೆ ಬೇಡ, ಕರ್ಮ ಮಾಡು ಅಂತ ಹೇಳ್ತಾರೆ. ಇದಾದ್ಮೇಲೆ ಪುರಾಣ ಕಾಲಕ್ಕೆ ಬಂದ್ರೆ, ಅಂದ್ರೆ ಎಪಿಕ್ಸ್ ಕಾಲಕ್ಕೆ ಬಂದ್ರೆ, ನಾವು ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಇವುಗಳ ಕಾಲಕ್ಕೆ ಬಂದಾಗ ಅಲ್ಲಿ ಯಾವ ರೀತಿ ಬರುತ್ತೆ ಅಂದ್ರೆ, ಅಲ್ಲೊಂದು ಆಗ್ಲೇ ಎಕ್ಸ್ಪೆರಿಮೆಂಟ್ ಆಗಿರುತ್ತೆ, ಮತ್ತೆ they will go back. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ನಮ್ಮ ಚಂಡಕೌಶಿಕನ ಕತೆ, ವಿಶ್ವಾಮಿತ್ರನ ಕತೆ ನಮಗೆ ಗೊತ್ತು. ಅವನ ಪೂರ್ವಾಶ್ರಮದಲ್ಲಿ ಚಂಡಕೌಶಿಕ, ಅವನು ಬಹಳ ಟೈರೆಂಟ್ ರೂಲರ್. ಅವನು ವಸಿಷ್ಠನ ಮೇಲೆ ಚಾಲೆಂಜ್ ಮಾಡಿ ನಾನು ಬ್ರಹ್ಮ ಋಷಿ ಆಗ್ತೇನೆ ಅಂತ ಕುಳಿತುಕೊಳ್ತಾನೆ ಹಠಕ್ಕೆ.
ಎಷ್ಟು ಪ್ರಯತ್ನಗಳನ್ನು ಮಾಡ್ತಾನೆ ಅವನು. ಅವನು ಒಂದು ವಾಕ್ಯ ಹೇಳ್ತಾನೆ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ. ಅವನು ಎಲ್ಲ ಫಾರ್ಮುಲಾ, ಎಲ್ಲ ಮಿಸೈಲ್ಸ್ ವೇಸ್ಟ್ ಆಗೋಗುತ್ತೆ. ಆವಾಗ ಅವನಿಗೆ ಅರ್ಥ ಆಗುತ್ತೆ, I cannot win by my physical power, ಅಥವಾ ನನ್ನ ಮಿಲಿಟರಿ ಇದರಿಂದ ನಾನು ಗೆಲ್ಲಕ್ಕಾಗಲ್ಲ. ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ, ಇದನ್ನ ಪ್ರೂವ್ ಮಾಡ್ತಾ ಬರುತ್ತೆ ಈ ಕಥೆಗಳು.